ಅದೇ ರೀತಿ ಮುಂಡನನ್ನೂ ಸಂಹಾರ ಮಾಡಿದಳು. ಈ ರೀತಿ ಸಂಹಾರ ಮಾಡಿದಂಥ ತಾಯಿಗೆ ಚಾಮುಂಡಿ ಎಂದು ಪ್ರಖ್ಯಾತಳಾಗಿ ಮಾರ್ಕಂಡೇಯರು ಹೆಸರಿಡುತ್ತಾರೆ. ಅಧ್ಯಾಯ 7, ರಕ್ತಬೀಜನ ವಧೆ. ಆಗ ರಕ್ತಬೀಜನನ್ನು ಕಳಿಸ್ತಾರೆ ಅವರು ರಾಕ್ಷಸರು. ರಕ್ತಬೀಜನ ಯುದ್ಧಕ್ಕೆ ಬರುತ್ತಾನೆ. ಅವನ ವಿಶೇಷ ಗದೆ ಇಂದ್ರಾಣಿ ವಜ್ರಾಯುಧವನ್ನು ತಾಯಿ ಒಡೆದು ಹಾಕ್ತಾಳೆ. ಅವರು ಅಷ್ಟು ಅವರೆಲ್ಲ ಭಕ್ತರು ರಾಕ್ಷಸರು. ಆದರೆ ಅವರು ಇಂದ್ರನಿಂದ ಇಂದ್ರಾಣಿ ಆಯುಧವನ್ನು ಪಡೆದಿರ್ತಾರೆ, ವಜ್ರಾಯುಧವನ್ನು ಪಡೆದಿರ್ತಾರೆ ತಪಸ್ಸು ಮಾಡಿ. ಅವುಗಳನ್ನೆಲ್ಲ ಇವಳೇನು ಮಾಡ್ತಾಳೆ, ಹೊಡೆದು ಹಾಕ್ತಾಳೆ. ಇವನನ್ನು ಸಂಹರಿಸಲು ಅವನ ರಕ್ತದಿಂದಲೇ ನೆಲದ ಮೇಲೆ ಬಿದ್ದಾಗ, ಅವನ ರಕ್ತ ಬೀಜ ಅಲ್ಲ, ರಕ್ತದಿಂದಲೇ ನೆಲದ ಮೇಲೆ ಬಿದ್ದಾಗ ಮತ್ತೆ ಮತ್ತೆ ರಾಕ್ಷಸ ಗಣಗಳು ಹುಟ್ಟುತ್ತವೆ. ರಕ್ತ ಬೀಜ ಅವನು. ಅವನ್ನ ಸಂಹಾರ ಮಾಡ್ದಂಗೆ ರಕ್ತ ಬಿದ್ದಂಗೆಲ್ಲ ಅಲ್ಲೆಲ್ಲ ರಾಕ್ಷಸರು ಹುಟ್ಕೊಳ್ತಾರೆ. ಭೂಮಿಯ ಮೇಲೆ ರಾಕ್ಷಸ ಗಣಗಳು ಹುಟ್ಟುತ್ತವೆ. ಅದನ್ನೆಲ್ಲ ಸಂಹಾರ ಮಾಡ್ತಾಳೆ, ಎಲ್ಲರನ್ನೂ ಸಂಹಾರ ಮಾಡ್ತಾಳೆ. ಇಡೀ ಜಗತ್ತನ್ನೇ ರಾಕ್ಷಸರು ಆವರಿಸ್ಕೊಂಡ್ಬಿಡ್ತಾರೆ. ಎಲ್ಲ ಕಡೆನೂ ಅವನ ರಕ್ತದಿಂದ ಆವರಿಸ್ಕೊಂಡ್ಬಿಡ್ತಾರೆ, ತುಂಬಿ ಹೋಯಿತು. ಮತ್ತೆ ಮತ್ತೆ ಹುಟ್ಟಿ ಬಂದಾಗೆಲ್ಲ ಸಂಹರಿಸಿದಳು. ಮತ್ತೆ ಮತ್ತೆ ಅವರು ಹುಟ್ಟಿ ಬಂದಾಗೆಲ್ಲ ಸಂಹಾರ ಮಾಡ್ತಾಳೆ. ಚಾಮುಂಡಿ ತನ್ನ ಬಾಯಿಯಲ್ಲಿಯ ನಾಲಿಗೆಯನ್ನು ಚಾಚಿ ವಿಸ್ತರಿಸಿದಳು. ಅಗಲವಾಗಿ, ಪ್ರಪಂಚ ಎಷ್ಟಿದೆಯೋ ಅಷ್ಟು ಅಗಲವಾಗಿ ನಾಲಿಗೆಯನ್ನು ವಿಸ್ತಾರ ಮಾಡ್ತಾಳೆ. ನೆಲದ ಮೇಲೆ ರಕ್ತ ಬೀಳದಂತೆ ರಕ್ತವನ್ನೆಲ್ಲ ಹೀರಿಬಿಟ್ಟಳು. ನೆಲದ ಮೇಲೆ ಎಂದಕ್ಕೂ ಬೀಳುವ ಬಿದ್ದರೆ ರಾಕ್ಷಸರು ಹುಟ್ಕೊಳ್ತಾರೆ. ಹಾಗಾಗಿ ರಕ್ತವನ್ನೆಲ್ಲ ಹೀರಿಬಿಡ್ತಾಳೆ. ರಕ್ತಾಸುರನ ರಕ್ತ ಬೀಜನ ತ್ರಿಶೂಲನನ್ನು ಕೊಂದು ಹಾಕ್ತಾಳೆ. ರಕ್ತ ಬೀಜನ ವಧೆ ಅಲ್ಲಿಗೆ ಆಗುತ್ತೆ. ಆಮೇಲೆ 8ನೇ ಅಧ್ಯಾಯದಲ್ಲಿ ಅಲ್ಲಿಗೆ ರಕ್ತ ಬೀಜನ ವಧೆ ಆಯಿತು. ಬ್ರಹ್ಮಶಕ್ತಿಯಿಂದ ಬಂದ ದೇವತೆಗಳು ಹಂಸದ ಮೇಲೆ ಕುಳಿತ ತಾಯಿ ಬ್ರಹ್ಮಾದಿ ಬ್ರಹ್ಮಶಕ್ತಿಯನ್ನು ಹೊಂದಿದ ದೇವಿ ನಂತರ ಶಿವನ ವೃಷಭ ವಾಹನದಲ್ಲಿ ಪ್ರಯಾಣಿಸುತ್ತಾಳೆ. ಎತ್ತಿನ ಮೇಲೆ ಕುತ್ಕೊಂಡು ಮುಂದಕ್ಕೆ ಬರ್ತಾಳೆ, ಮುಂದುವರಿಯುತ್ತಾಳೆ. ಅವಳ ವೇಷಭೂಷಣಗಳು ಹೇಗಿರುತ್ತೆ ಅಂದರೆ, ಮಹೇಶ್ವರಿ ತ್ರಿಶೂಲ ಧರಿಸಿ, ಸರ್ಪಹಾರ ಧರಿಸಿ ಹಾಗೂ ಶಕ್ತಾಯುಧಗಳನ್ನು ಧರಿಸಿ, ಕುಮಾರಸ್ವಾಮಿಯ ಆಧಾರದಿಂದ ಕೌಮಾರಿಯಾಗಿ, ನರಸಿಂಹನ ಶರೀರದಿಂದ ನಾರಸಿಂಹಣಿಯಾಗಿ, ಕೇಸರಿಯ ಮುಖವನ್ನು ಹೊತ್ತು ಕೇಶಗಳನ್ನು ಕೊಡವಿ ನಿಂತಳು. ಇಂದ್ರನಿಂದ ಬಂದ ಆನೆ ಐರಾವತವನ್ನು, ಇಂದ್ರನ ಅವನ ಆನೆ ಅಲ್ಲಿ ಅವನ ಆಸ್ಥಾನದಲ್ಲಿ ಬಿಳಿ ಐರಾವತ, ಬಿಳಿ ಆನೆ ಇರುತ್ತೆ, ಅದನ್ನು ಐರಾವತ ಅಂತ ಕರೀತಾರೆ. ಐರಾವತ ವಜ್ರಾಯುಧದಿಂದ ಐಂದ್ರಿ ಎಂಬ ಹೆಸರಿನಿಂದ ಕಂಗೊಳಿಸುತ್ತಾಳೆ. ಇಷ್ಟನ್ನು ಧರಿಸಿ ಬರ್ತಾಳೆ.